ನಮಸ್ತೆ ಸ್ನೇಹಿತರೆ, ಎಂದಿನಂತೆ ಇವತ್ತು ಸಂಪಾದಕೀಯ ಬಗ್ಗೆ ನೋಡ್ತಾ ಹೋಗೋಣ. ಪ್ರಜಾವಾಣಿಯಲ್ಲಿ ಬಂದಿರತಕ್ಕಂಥ ಸಂಪಾದಕೀಯ ಒಳಗೆ ಹಂಗಾಮಿ ಸ್ಪೀಕರ್ ಆಯ್ಕೆ ಬಗ್ಗೆ ಕೊಟ್ಟಿದ್ದಾರೆ. ಹಂಗಾಮಿ ಸ್ಪೀಕರ್ ಆಯ್ಕೆ ಸದನದ ಸಂಪ್ರದಾಯ ಕಡೆಗಣಿಸಿರುವುದು ಸರಿಯಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಏನಿದು, ಇದು ಯಾಕೆ ಸಂಪಾದಕೀಯ ಇಲ್ಲಿ ಬಂತು, ಇದರ ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತಿನ ಅವಧಿಯಲ್ಲಿ ನಾವು ತಿಳಿತಾ ಹೋಗೋಣ. ಈ ಹಂಗಾಮಿ ಸ್ಪೀಕರ್ ಮತ್ತು ಸ್ಪೀಕರ್ ಇದು ಎಲ್ಲಿ ಬರುತ್ತೆ ಅಂತಂದ್ರೆ ರಾಜ್ಯಶಾಸ್ತ್ರದಲ್ಲಿ ಬರುವಂಥದ್ದು. ಸೊ ಹಾಗಾಗಿ ಇದು ಪರೀಕ್ಷೆಗೆ ಪ್ರಮುಖವಾಗಿರ್ತಕ್ಕಂಥ ಅಂಶ. ಹಾಗಾಗಿ ಇದನ್ನು ಸಂಪಾದಕೀಯವನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ನೋಡಿ, ಇಲ್ಲಿ ಏನು ಹೇಳ್ತಾರ ಅಂತಂದ್ರೆ, ಕಾಂಗ್ರೆಸ್ ಪಕ್ಷದ ಕೊಡಿಕುನಿಲ್ ಸುರೇಶ್ ರವರ ಬದಲಿಗೆ ಬಿ ಜೆ ಪಿಯ ಮೆಹತಾಬ್ ರವರನ್ನು ನೇಮಿಸುವುದಕ್ಕೆ ಆಕ್ಷೇಪ ವ್ಯಕ್ತವಾಗಿದೆ ಅಂತ ಕೊಟ್ಟಿದ್ದಾರೆ. ಸುರೇಶ್ ರವರ ಲೋಕಸಭೆ ಅತ್ಯಂತ ಹಿರಿಯ ಸದಸ್ಯರಾಗಿರ್ತಾರೆ. ಇಲ್ಲಿ ಹಂಗಾಮಿ ಸ್ಪೀಕರ್ ಏನು ಅಂತಂದ್ರೆ, ಇವರ ಕೆಲಸ ಏನು ಅಂತಂದ್ರೆ, ಆಯ್ಕೆಯಾಗಿ ಬಂದಿರತಕ್ಕಂಥ ವಿಧಾನಸಭೆಯ ಸದಸ್ಯರಿಗೆ ಪ್ರಮಾಣ ವಚನ ಬೋಧಿಸುವಂಥದ್ದು ಇವರ ಕೆಲಸವಾಗಿರುತ್ತದೆ. ಆವಾಗ ಸಾಂಪ್ರದಾಯಿಕವಾಗಿ ಹೇಗೆ ನಡೀತೈತಿ ಇದಂತಂದರೆ, ಯಾರು ಅತ್ಯಂತ ಹಿರಿಯ ಸಂಸರಿದ್ದಾರೆ ಸಂಸದರಿದ್ದಾರೋ ಅವ್ರಿಗೆ ಏನು ಮಾಡ್ತಾರೆ, ಹಂಗಾಮಿ ಸ್ಪೀಕರಾಗಿ ನೇಮಕ ಮಾಡುವಂಥದ್ದು ಸಂಪ್ರದಾಯ. ಸೊ ಇಲ್ಲಿ ಏನಾಯಿತು ಅಂತಂದ್ರೆ, ಇಲ್ಲಿ ಕಾಂಗ್ರೆಸ್ನವರು ಇದ್ದಾರಲ್ಲ, ಈ ಸುರೇಶ್ ಅನ್ನೋರು ಎಂಟು ಬಾರಿ ಆಯ್ಕೆ ಆಗಿದ್ದಾರೆ ಅಂತೆ. ಅದೇ ರೀತಿಯಾಗಿ ಮೆಹತಾಬ್ ಅನ್ನೋರವರು ಏಳು ಬಾರಿ ಆಯ್ಕೆ ಆಗಿದ್ದಾರೆ ಅಂತ ಇದೆ. ಸೊ ಇವರು ಏಳು ಬಾರಿ ಆಯ್ಕೆ ಆಗಿದ್ದಾರೆ, ಇವರು ಎಂಟು ಬಾರಿ ಆಯ್ಕೆ ಆಗಿದ್ದಾರೆ. ಇವರು ಕಾಂಗ್ರೆಸ್ನವರು, ಇವರು ಬಿ ಜೆ ಪಿಯವರು. ಸೊ ಇಲ್ಲಿ ಈಗ ಬಿ ಜೆ ಪಿಯವ್ರ ವಾದ ಏನು ಅಂತಂದರೆ, ಇವರು ಯಾರು ಸುರೇಶ್ ರವರು ಇದ್ದಾರಲ್ಲ, ಇವರು ಎಂಟು ಬಾರಿ ಆಯ್ಕೆಯಾಗಿದ್ದಾರೆ, ಬಟ್ ಎರಡು ಅವಧಿಯಲ್ಲಿ ಇವರು ಆಯ್ಕೆಯಾಗಿಲ್ಲ, ಹಾಗಾಗಿ ಅವರು ಗ್ಯಾಪ್ ಇದೆ ಅಂತ ಹೇಳ್ತಾರೆ. ಸೊ ಇವರು ಏಳು ಅವಧಿ ಇದೆಯಲ್ಲ, ಇವ್ರದ್ದು ಯಾವುದೇ ರೀತಿಯಾಗಿರ್ತಕ್ಕಂಥ ಗ್ಯಾಪ್ ಇಲ್ಲ, ಹಾಗಾಗಿ ಇವರನ್ನು ನೇಮಕ ಮಾಡಿದ್ದೀವಿ ಅಂತ ಇವರ ವಾದ. ಅವರಿಗಿನ ಒಂದು ಅವಧಿ ಹೆಚ್ಚಿಗೆ ಆಯ್ಕೆಯಾಗಿದ್ದಾರೆ, ಇವರನ್ನು ಮಾಡಬೇಕಾಗಿತ್ತು ಅಂತಕ್ಕಂಥದ್ದು ಕಾಂಗ್ರೆಸ್ನವರ ವಾದವಾಗಿತ್ತು. ಸೊ ಅದರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಈ ಒಂದು ಪ್ರಬಂಧದಲ್ಲಿ ನೋಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ಸುರೇಶ್ರವರು ಲೋಕಸಭೆ ಅತ್ಯಂತ ಹಿರಿಯ ಸದಸ್ಯರು, ಎಂಟನೆಯ ಅವಧಿಗೆ ಸದಸ್ಯರಾಗಿದ್ದಾರೆ. ಮೆಹತಾಬ್ ರವರದ್ದು ಇದು ಏಳನೇ ಅವಧಿ. ಯಾವುದೇ ಪಕ್ಷದವರಾಗಿರಲಿ ಅತ್ಯಂತ ಹಿರಿಯ ಸದಸ್ಯರನ್ನು ಹಂಗಾಮಿ ಸ್ಪೀಕರ್ ಆಗಿ ನೇಮಿಸುವುದು ಸಂಪ್ರದಾಯ. ಸಂಸದರಿಗೆ ಪ್ರತಿಜ್ಞಾ ವಿಧಿ ಬೋಧಿಸುವುದು ಮತ್ತು ಸ್ಪೀಕರ್ ಆಯ್ಕೆ ಪ್ರಕ್ರಿಯೆಯನ್ನು ನಡೆಸಿಕೊಡುವುದು ಹಂಗಾಮಿ ಸ್ಪೀಕರ್ ಅವರ ಹೊಣೆಗಾರಿಕೆ. ಹಂಗಾಮಿ ಸ್ಪೀಕರ್ ಅವರ ಕಾರ್ಯ ಏನು ಅಂತಂದ್ರೆ, ಸಂಸದರಿಗೆ ಪ್ರತಿಜ್ಞಾ ವಿಧಿಯನ್ನು ಬೋಧಿಸುವುದು ಅದರ ಜೊತೆಗೆ ಸ್ಪೀಕರ್ ಆಯ್ಕೆ ಪ್ರಕ್ರಿಯೆಯನ್ನು ನಡೆಸುವಂಥದ್ದು ಹಂಗಾಮಿ ಸ್ಪೀಕರ್ ಅವರ ಕಾರ್ಯವಾಗಿರುತ್ತದೆ ಅಂತ ಹೇಳಿದ್ದಾರೆ. ಹಂಗಾಮಿ ಸ್ಪೀಕರ್ ಎಂಬುದು ತಾತ್ಕಾಲಿಕ ಹುದ್ದೆ ಮತ್ತು ಸಾಮಾನ್ಯವಾಗಿ ಅವರ ಅಧಿಕಾರಾವಧಿ ಮೂರು ದಿನಗಳು ಮಾತ್ರ ಇರುವಂಥದ್ದು. ಅವರ ಅವಧಿ ಎಷ್ಟಿರ್ತತ್ರಿ? ಓನ್ಲಿ ಫಾರ್ ತ್ರೀ ಡೇಸ್, ಮೂರು ದಿನಗಳಿಗೆ ಮುಗಿದು ಹೋಗುತ್ತದೆ. ಅತ್ಯಂತ ಹಿರಿಯ ಸದಸ್ಯರನ್ನು ಹಂಗಾಮಿ ಸ್ಪೀಕರ್ ಆಗಿ ನೇಮಿಸುವುದು ಔಪಚಾರಿಕತೆ ಅಥವಾ ಯಾವುದೇ ವಿವಾದಾತ್ಮಕ ತೀರ್ಮಾನಗಳನ್ನು ಕೈಗೊಳ್ಳುವ ಅಥವಾ ಆದೇಶ ನೀಡುವ ಅವಕಾಶ ಹಂಗಾಮಿ ಸ್ಪೀಕರ್ಗೆ ಇರುವುದಿಲ್ಲ. ಹಂಗಾಮಿ ಸ್ಪೀಕರ್ ಅವರಿಗೆ ಇರುವುದಿಲ್ಲ. ಹೊಸ ಸ್ಪೀಕರ್ ಆಯ್ಕೆಯೊಂದಿಗೆ ಹಂಗಾಮಿ ಸ್ಪೀಕರ್ ಅವರ ಅಧಿಕಾರ ಏನಾಗ್ತತಿ? ಕೊನೆಗೊಳ್ಳುತ್ತದೆ. ಇಲ್ಲಿ ನಮಗೆ ಗೊತ್ತಿರಬೇಕು, ಹಂಗಾಮಿ ಸ್ಪೀಕರ್ ಅವರ ಅಧಿಕಾರ ಅವರ ಅಧಿಕಾರಾವಧಿ ಎಷ್ಟು ಅಂತಂದ್ರೆ ಮೂರು ದಿನಗಳು. ಅವರ ಕಾರ್ಯ ಏನು ಅಂತಂದ್ರೆ ಸಂಸದರಿಗೆ ಪ್ರತಿಜ್ಞಾವಿಧಿಯನ್ನು ಬೋಧಿಸುವುದು ಮತ್ತು ಹೊಸ ಸ್ಪೀಕರ್ ಆಯ್ಕೆಗೆ ಆಯ್ಕೆಯನ್ನು ಮಾಡುವಂಥ ಕಾರ್ಯ. ಇದು ಅವರ ಹಂಗಾಮಿ ಸ್ಪೀಕರ್ ಅವರ ಕಾರ್ಯವಾಗಿರುತ್ತದೆ. ಹೊಸ ಸ್ಪೀಕರ್ ಆಯ್ಕೆಗೊಳ್ಳುವುದರೊಂದಿಗೆ ಹಂಗಾಮಿ ಸ್ಪೀಕರ್ ಅವರ ಅಧಿಕಾರ ಏನಾಗ್ತತೆ ಅಲ್ಲಿ ಕೊನೆಗೊಳ್ಳುತ್ತದೆ ಅಂತ ಹೇಳ್ತಾರೆ. ನೋಡ್ರಿ, ಸರ್ಕಾರವು ವಿಚಿತ್ರ ಮತ್ತು ಸ್ವೀಕಾರಾರ್ಹ ಮನಸ್ಸವಲ್ಲದ ನೆಪವನ್ನು ಮುಂದಿಟ್ಟು ಮೆಹತಾಬ್ರವರ ನೇಮಕವನ್ನು ಸಮರ್ಥಿಸಿಕೊಂಡಿದೆ. ಮೆಹತಾಬ್ರವರು ಸತತ ಏಳು ಅವಧಿಗೆ ಸಂಸದರಾಗಿದ್ದಾರೆ. ಮೆಹತಾಬ್ ಅನ್ನೋರು ಬಿ ಜೆ ಪಿಯವರು, ಇವರು ಏಳು ಅವಧಿಗೆ ಸದ ಸಂಸದರಾಗಿದ್ದಾರೆ. ಆದರೆ ಸುರೇಶ್ ರವರು ನಿರಂತರವಾಗಿ ಎಂಟು ಅವಧಿಗೆ ಸಂಸದರಾಗಿಲ್ಲದಿದ್ದ ರಾಗಿಲ್ಲ. ಮಧ್ಯದಲ್ಲಿಯೇ ಎರಡು ಬಾರಿ ಅವರು ಸಂಸದರಾಗಿ ಇರಲಿಲ್ಲ ಎಂಬುದು ಸರ್ಕಾರದ ಸಮರ್ಥನೆಯಾಗಿದೆ. ಈ ಸಮರ್ಥನೆಯಲ್ಲಿ ಹುರುಳಿಲ್ಲ. ಏಕೆಂದರೆ ಅತಿ ಹೆಚ್ಚು ದೀರ್ಘಕಾಲ ಸಂಸದರಾಗಿ ಅನುಭವ ಹೊಂದಿರುವವರು ಸದಸ್ಯರನ್ನು ಹಂಗಾಮಿ ಸ್ಪೀಕರಾಗಿ ಹಂಗಾಮಿ ಸ್ಪೀಕರಾಗಿ ನೇಮಿಸುವುದು ಪದ್ಧತಿಯಾಗಿದೆ. ಮೇನಕಾ ಗಾಂಧಿರವರನ್ನು ಗಾಂಧಿರವರ ಹೆಸರು ಹಂಗಾಮಿ ಸ್ಪೀಕರ್ ಹುದ್ದೆಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿ ಜೆ ಪಿ ಪ್ರಸ್ತಾಪಿಸಿತ್ತು. ಅವರು ಕೂಡ ನಿರಂತರವಾಗಿ ಸಂಸದೆಯಾಗಿ ಇದ್ದಿ ಇದ್ದಿಲ್ಲವರಲ್ಲ. ಮೆಹತಾಬ್ ಅವರನ್ನು ಹಂಗಾಮಿ ಸ್ಪೀಕರ್ ಆಗಿ ನೇಮಿಸಿರುವುದು ಪ್ರಜ್ಞಾಪೂರ್ವಕವಾದ ನಿರ್ಧಾರ ಎಂಬುದರಲ್ಲಿ ಸಂದೇಹವೇ ಇಲ್ಲ. ಈ ಬಾರಿ ಲೋಕಸಭೆಯಲ್ಲಿ ವಿರೋಧ ಪಕ್ಷಗಳ ಪ್ರಾಬಲ್ಯ ಹೆಚ್ಚಾಗಿದೆ. ಹಾಗಿದ್ದರೂ ವಿರೋಧ ಪಕ್ಷಗಳಿಗೆ ಯಾವುದೇ ಮನ್ನಣೆಯನ್ನು ಕೊಡುವ ಮನಸ್ಥಿತಿಯಲ್ಲಿ ಸರ್ಕಾರವಿಲ್ಲ ಎಂಬುದು ಎಂಬುದನ್ನು ತೋರುವುದು ಈ ನಿರ್ಧಾರ ಈ ನಿರ್ಧಾರ ಹಿಂದಿನ ಉದ್ದೇಶವಾಗಿದೆ. ಇದು ಒಂದು ರಾಜಕೀಯ ಸಂದೇಶ. ಸುರೇಶ್ ರವರು ದಲಿತ ಎಂಬ ಕಾರಣಕ್ಕಾಗಿ ಅವರಿಗೆ ಅವಕಾಶವನ್ನು ನಿರಾಕರಿಸಲಾಗಿದೆ ಎಂಬುದು ವಿರೋಧ ಪಕ್ಷಗಳು ಆರೋಪಿಸಿವೆ. ಇದು ಕೂಡ ರಾಜಕೀಯವಾದ ಆರೋಪವಾಗಿದೆ. ಅರ್ಥಾತ್ರಿ.
ನಂತರ ನೋಡ್ರಿ, ಟೀಕಾಕಾರರು ಭಿನ್ನಮತೀಯ ಮತ್ತು ವಿರೋಧ ಪಕ್ಷಗಳ ನಾಯಕರ ಕುರಿತು ತನ್ನ ಕಠಿಣ ನಿಲುವನ್ನು ಮುಂದುವರಿಸಲಿದೆ ಎಂಬುವ ಸಂದೇಶವನ್ನು ಸರ್ಕಾರ ನೀಡಿದೆ. ಲೇಖಕಿ ಅರುಂಧತಿ ರಾಯ್ ರವರ ವಿರುದ್ಧ ವಿಚಾರಣೆಗೆ ನೀಡಿದ ಅನುಮತಿ, ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ರವರ ಜಾಮೀನಿಗೆ ಜಾರಿ ನಿರ್ದೇಶನಾಲಯವು ಒಡ್ಡಿದ ವಿರೋಧ ಈ ಅಂಶವನ್ನು ದೃಢಪಡಿಸುತ್ತವೆ. ಸಂಸತ್ತಿನಲ್ಲಿ ಕೂಡ ವಿರೋಧ ಪಕ್ಷಗಳ ಕುರಿತು ಹಗೆತನದ ನೀತಿಯನ್ನು ಸರ್ಕಾರ ಅನುಸರಿಸುತ್ತಿರುವುದು ದುರದೃಷ್ಟಕರ ಅಂತ ಹೇಳ್ತಾರೆ. ಇನ್ನು ನೋಡಿ, ಹದಿನೇಳನೆಯ ಲೋಕಸಭೆಯ ವಿರೋಧ ಪಕ್ಷದ ಸದಸ್ಯರ ಅಮಾನತು, ಉಚ್ಚಾಟನೆ ಮತ್ತು ಅನರ್ಹತೆ ಎಲ್ ಎಗ್ಗಿಲ್ಲದೆ ನಡೆದಿತ್ತು. ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷಗಳ ಸದಸ್ಯರು ಸದಸ್ಯರ ನಡುವೆ ವಿರೋಧ ಪಕ್ಷಗಳ ನಡುವೆ ತೀವ್ರವಾದ ವಾಗ್ವಾದಗಳು ನಡೆದವು. ಸರ್ಕಾರದ ಬಗ್ಗೆ ಹಿಡಿತವಾಗಿದ್ದ ಫಲಪ್ರದವಾದ ಸಂವಾದ ನಡೆದಿರಲಿಲ್ಲ. ಶಾಸನ ರೂಪಿಸುವಿಕೆ ಪರಿಣಾಮಕಾರಿಯಾಗಿ ನಡೆದಿರ ನಡೆಯಲಿಲ್ಲ. ಲೋಕಸಭೆಯಲ್ಲಿ ಉಪ ಸ್ಪೀಕರ್ ಇರಬೇಕು ಎಂಬುದು ಸಂವಿಧಾನದ ಅಗತ್ಯ. ಆದರೆ ಕಳೆದ ಲೋಕಸಭೆಯಲ್ಲಿ ಉಪ ಸ್ಪೀಕರ್ ಆಯ್ಕೆಯನ್ನೇ ಮಾಡಿರಲಿಲ್ಲ. ರೂಪಿಸುವ ಪರಿಣಾಮ ನಡೆದಿಲ್ಲ. ಆದರೆ ಕಳೆದ ಲೋಕಸಭೆಯಲ್ಲಿ ಉಪ ಸ್ಪೀಕರನ್ನು ಆಯ್ಕೆ ಮಾಡಿರಲಿಲ್ಲ. ಈ ಬಾರಿ ಲೋಕಸಭೆ ಹೆಚ್ಚಿನ ಫಲಪ್ರದವಾಗಿ ಕೆಲಸ ಮಾಡಬಹುದು ಎಂಬ ಭರವಸೆ ಇದೆ. ಹಂಗಾಮಿ ಸ್ಪೀಕರ್ಗೆ ನೆರವಾಗಲು ರೂಪಿಸಲಾಗಿದ್ದ ಸಹಾಯಕರ ಸಮಿತಿಯಲ್ಲಿರಲಿ ವಿರೋಧ ಪಕ್ಷದ ಸದಸ್ಯರು ತಮ್ಮ ಕರ್ತವ್ಯವನ್ನು ನಿರ್ವಹಿಸಲು ನಿರ್ಧರಿಸಿದ್ದಾರೆ. ಸುರೇಶ್ ರವರನ್ನು ಕಡೆಗಣಿಸಿರಲು ಇದಕ್ಕೆ ಇದು ಪ್ರತಿಭಟನೆ ಪರಿಸ್ಥಿತಿ ಇನ್ನಷ್ಟು ಕ್ಷೀಣಗೊಳ್ಳುವ ಸುಳಿವುಗಳು ಕಾಣಿಸಿಕೊಂಡಿವೆ ಅಂತ ಹೇಳ್ತಾರೆ. ಸೊ ಇವತ್ತಿನ ಒಂದು ಸಂಪ್ರದಾಯ ಸಂಪಾದಕೀಯ ಇದಾಗಿತ್ತು. ಇದರಲ್ಲಿ ಹಂಗಾಮಿ ಸ್ಪೀಕರ್ ಅವರ ಅವಧಿ ಮತ್ತು ಅವರ ಕಾರ್ಯವನ್ನು ನಾವು ಈ ಒಂದು ತರಗತಿಯಲ್ಲಿ ತಿಳಿದುಕೊಂಡಿದ್ದೀವಿ. ವಿಡಿಯೋವನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.